Hi everyone, welcome back to Lakshmi Kitchen. ಇವತ್ತಿನ ವಿಡಿಯೋದಲ್ಲಿ ನಾವು ಸುಟ್ಟ ಬದನೆಕಾಯಿ ಚಟ್ನಿನ ಹೇಗೆ ಮಾಡೋದು ಅಂತ ನೋಡೋಣ. ಯಾವಾಗಲೂ ಅನ್ನ ಸಾಂಬಾರು ರಸಮ್ಮು ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಚಟ್ನಿನ ಕಲಿಸ್ಕೊಂಡು ತಿಂತಾ ಇದ್ದರೆ ಆ ರುಚಿನೇ ಬೇರೆ. ಇದು ಬರೀ ಅನ್ನಕ್ಕೆ ಮಾತ್ರ ಅಲ್ಲ, ಚಪಾತಿಗೆ, ಜೋಳದ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಎರಡು ದೊಡ್ಡದಾದ ಬದನೆಕಾಯಿನ ತೊಗೊಂಡಿದ್ದೀನಿ. ನೀವು ಯಾವ ಥರದಾದರೂ ಬದನೆಕಾಯಿನ ತೊಗೋಬೋದು, ಬಿಳಿ ಬದನೆಕಾಯಿ ಅಥವಾ ಹಸಿರು ಬದನೆಕಾಯಿ ಯಾವುದಾದ್ರೂ ತೊಗೋಬೋದು. ಮೊದಲಿಗೆ ಆದಷ್ಟು ದೊಡ್ಡದಾದ ಬದನೆಕಾಯಿನ ತೊಗೊಳಕ್ಕೆ ನೋಡಿ. ದೊಡ್ಡ ಬದನೆಕಾಯಿನಲ್ಲಿ ಚೆನ್ನಾಗಿ ಬರುತ್ತೆ ಇದು. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆನ ಕೈಗೆ ಹಚ್ಕೊಂಡ್ಬಿಟ್ಟು ಇದಕ್ಕೆ ಸುತ್ತಲೂ ಸವರ್ಬಿಟ್ಟು ಒಲೆ ಮೇಲಿನ ಕೆಂಡದ ಮೇಲೆ ಸುಡಬೇಕು. ನೀವೇನಾದರೂ ಕಟ್ಟಿಗೆ ಒಲೆನ ಯೂಸ್ ಮಾಡ್ತಾಯಿದ್ರೆ ಒಲೆ ಮೇಲೆ ಡೈರೆಕ್ಟಾಗಿ ಇದನ್ನು ಸುಟ್ಕೊಳ್ಳಿ, ಇಲ್ಲ ಅಂದರೆ ನಾವು ಗ್ಯಾಸ್ ಮೇಲೆ ಮಾಡಬೇಕು ಅನ್ನೋಂಗಿದ್ರೆ ಈ ಥರ ಬರ್ನಲ್ ಮೇಲೆ ಇಟ್ಕೊಂಡು ಬದನೆಕಾಯಿನ ಸುಟ್ಕೋಬೇಕು. ಬದನೆಕಾಯಿ ತುಂಬ ಫುಲ್ಲು ರೋಸ್ಟ್ ಆಗಬೇಕು, ಫುಲ್ಲು ಮೇಲೆಲ್ಲ ಸುತ್ತಲೂ ತಿರುಗಿಸ್ತಾ ತಿರುಗಿಸ್ತಾ ಫುಲ್ಲು ಕಪ್ಪಗಾಗೋವರೆಗೂ ಸುಟ್ಕೋಬೇಕು. ಆದಷ್ಟು ಬದನೆಕಾಯಿ ತೊಗೋಬೇಕಾದಾಗೇ ಹುಳುಕು ಏನಾದರೂ ಇರಲಾರ್ದನ್ನ ತೊಗೋಬೇಕು. ಈ ರೆಸಿಪಿನಲ್ಲಿ ಒಳಗಡೆ ಒಂದೊಂದು ಸಲ ಏನಾದರೂ ಹುಳುಕಿದ್ರೆ ಅದನ್ನು ಕಟ್ ಮಾಡಿ ತೆಗಿಬೇಕಾಗತ್ತೆ. ಆದಷ್ಟು ನೋಡಿಕೊಂಡು ತೊಗೊಂಡ್ರೆ ಒಳ್ಳೆಯದು. ನೋಡಿ, ಇಷ್ಟು ಸುಟ್ಟಾದಮೇಲೆ ಒಂದು ಸ್ವಲ್ಪ ಹೊತ್ತು ಆರಿದ ಮೇಲಾದರೂ ಮಾಡ್ಕೋಬೋದು ನೀವು, ಇಲ್ಲ ಬಿಸಿ ಇದ್ದಾಗಾದರೂ ಈ ಥರ ಸಿಪ್ಪೆನೆಲ್ಲ ತಕ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೋಬೇಕು. ಈ ಬದನೆಕಾಯಿನ ಸುಟ್ಕೊಂಡಾದಮೇಲೆ ನೀರಲ್ಲಿ ಒಂದು ಸಲ ವಾಶ್ ಮಾಡ್ತಾರೆ, ಆದರೆ ನಾನಿಲ್ಲೇನು ಮಾಡ್ತಾಯಿಲ್ಲ. ಆದರೆ ಅದು ಸ್ವಲ್ಪ ಸ್ವಲ್ಪ ಇದ್ದರೆ ಆ ಟೇಸ್ಟು ಚೆನ್ನಾಗಿರುತ್ತೆ. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಒಂದು ಸಲ ಬದನೆಕಾಯಿನ ಎಲ್ಲ ಚೆನ್ನಾಗಿ ಅಗಲಿಸ್ಬಿಟ್ಟು ಹುಳು ಏನಾದರೂ ಇತ್ತು ಅಂದರೆ ಈ ಥರ ಅಗಲ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗ್ಬಿಡಿ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಂಬಿಟ್ಟು ನಾನು ಪೊಟ್ಯಾಟೊ ಸ್ಮ್ಯಾಶರ್ ಬರುತ್ತಲ್ಲ ಅದರಿಂದ ಸ್ಮ್ಯಾಶ್ ಮಾಡ್ಕೊತೀನಿ. ನೀವು ಇದರಲ್ಲಿಂದಾದರೂ ಮಾಡ್ಕೋಬೋದು, ಇಲ್ಲ ಕೈಲಿಂದಾದರೂ ಕಿವುಚ್ಕೊಂಡು ಮಾಡ್ಕೋಬೋದು, ಇಲ್ಲ ನೀವು ಬೇಳೆ ಮಸಿಯೋದಿರುತ್ತಲ್ವ ಅದರಲ್ಲಾದರೂ ಈ ಥರ ಸ್ಮ್ಯಾಶ್ ಆಗಿ ಮಾಡ್ಕೋಬೋದು. ಫುಲ್ಲು ನೈಸಾಗಿ ಏನು ಸ್ಮ್ಯಾಶ್ ಮಾಡ್ಕೊಳ್ಳೋದು ಬೇಡ, ಅಲ್ಲಲ್ಲಿ ಪಲ್ಪ್ ಥರ ಇದ್ದರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣದಾದ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಹಾಗೆ ಇದು 1 ಟೀ ಸ್ಪೂನ್ ಆಗುವಷ್ಟು ಹುಚ್ಚೆಳ್ಳು ಪುಡಿ ಅಥವಾ ಗುರೆಳ್ಳು ಪುಡಿ ಅಂತೀವಿ ನಾವು, ಅದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಒಂದು 4 ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಳ್ತಿದ್ದೀನಿ. ಇದು ಹುಣಸೆ ಚಟ್ನಿ ಅಥವಾ ಹುಣಸೆ ತೊಕ್ಕು ಅಂತೀವಿ ನಮ್ಮ ಕಡೆ. ಇದು ಉತ್ತರ ಕರ್ನಾಟಕದ ಕಡೆ ಎಲ್ಲರ ಮನೆಯಲ್ಲೂ ಇರುತ್ತೆ. ಇದಿಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು ಅಥವಾ ನಿಂಬೆಹಣ್ಣಿನ ರಸನ ಹಾಕ್ಕೋಬೋದು ಇದ್ರ ಬದಲಿಗೆ. ಅದ್ರ ಜೊತೆಗೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಿದ್ದೀನಿ. ಹುಣಸೆ ಚಟ್ನಿನಲ್ಲಿ ಹುಳಿ ಉಪ್ಪು ಎಲ್ಲ ಇರೋದ್ರಿಂದ ಉಪ್ಪನ್ನು ನೋಡ್ಕೊಂಡು ಹಾಕ್ಕೋಬೇಕು. ಆದಷ್ಟು ಇದು ಈ ಚಟ್ನಿನ ಸ್ವಲ್ಪ ಖಾರ ಖಾರವಾಗಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ.
ಇದು ಖಾರ ಆಗಿದ್ರೇ ರುಚಿ ಚೆನ್ನಾಗಿರುತ್ತೆ. ಎಲ್ಲನೂ ಚೆನ್ನಾಗಿ ಕೂಡ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಬೆಳಗ್ಗೆ ಮಾಡಿದ್ವು ಅಂದರೆ ಒಂದು ದಿನ ಪೂರ್ತಿ ಅಥವಾ ಇನ್ನೂ ಒಂದು ದಿನವೂ ಚೆನ್ನಾಗಿರುತ್ತೆ, ಏನು ಹಾಳಾಗೋದಿಲ್ಲ. ಬಾಕ್ಸಿಗೆ, ಲಂಚ್ ಬಾಕ್ಸ್ಗೂ ಹಾಕ್ಬಿಟ್ಟು ಕಳಿಸ್ಬೋದು. ಎಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸುಟ್ಟ ಬದನೆಕಾಯಿ ಚಟ್ನಿ ರೆಡಿ ಆಯಿತು. ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ ಯಾವುದಕ್ಕಾದರೂ ಸರಿಯೇ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಯಾವುದೇ ರೀತಿಯ ಒಗ್ಗರಣೆಯನ್ನು ಹಾಕೋ ಅವಶ್ಯಕತೆಯೇ ಇಲ್ಲ, ಹೀಗೇ ಚೆನ್ನಾಗಿರುತ್ತೆ ಇದು. ಟ್ರೈ ಮಾಡಿ ಒಂದ್ಸಲ ಹೇಗೆ ಬಂದಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ನೀವಿನ್ನು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಲಕ್ಷ್ಮೀ ಕಿಚನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you.